ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. SPRADHA PAVITRA YouTube ಕ್ಲಾಸ್ಗೆ ಆತ್ಮೀಯತೆಯ ಸ್ವಾಗತ. ಈ ಒಂದು ತರಗತಿಯಲ್ಲಿ ನಾವು ವಿಶ್ವಸಂಸ್ಥೆ ಎಂಬ ಅಧ್ಯಯನವನ್ನು ಮಾಡಿಕೊಳ್ಳೋಣ. ವಿಶ್ವಸಂಸ್ಥೆ ಎಂಬ ಅಧ್ಯಯನ ಮಾಡಿಕೊಳ್ಳೋಣ. ಮೊದಲಿಗೆ ವಿಶ್ವಸಂಸ್ಥೆಯ ಲಾಂಛನ. ವಿಶ್ವಸಂಸ್ಥೆಯ ಲಾಂಛನವನ್ನು ನೋಡಿಕೊಳ್ಳುವಾಗ ಲಾಂಛನದಲ್ಲಿ ತೋರಿಸಲಾದ ಭೂಖಂಡಗಳು ಜಗತ್ತಿನ, ಅಂದ್ರೆ ಲಾಂಛನದಾಗ ತೋರಿಸಲಾಗಿರ್ತಕ್ಕಂಥ ಭೂಖಂಡಗಳು ಜಗತ್ತಿನ ಎಲ್ಲಾ ದೇಶಗಳನ್ನ, ಆಮೇಲೆ ಮತ್ತ ಆಲಿವ್ ರೆಂಬೆಗಳು ಈಗ ಜಗತ್ತಿನ ಎಲ್ಲಾ ದೇಶಗಳನ್ನ ಭೂಖಂಡಗಳು ಹೊಂದಿದ್ರ, ಆಮೇಲೆ ಆಲಿವ್ ರೆಂಬೆಗಳು ಸ್ನೇಹ ಮತ್ತು ಶಾಂತಿಯನ್ನ ಸೂಚಿಸ್ತೈತಿ. ಈ ಲಾಂಛನ ಒಳಗೆ ಹೊಂದಿರುವ ಭೂಖಂಡಗಳ ಈ ಜಗತ್ತಿನ ದೇಶಗಳನ್ನು ತೋರಿಸುವುದಾದ್ರ ಆಲಿವ್ ರೆಂಬೆಗಳು ಏನ್ ಮಾಡ್ತಪ್ಪ ಅಂದ್ರ ಸ್ನೇಹ ಮತ್ತು ಶಾಂತಿಯನ್ನ ಸೂಚಿಸುತ್ತದೆ ಎಂಬುದಾಗಿ ನೋಡಿದೆವು. ಇನ್ನಷ್ಟಾಗಿ ನೋಡುವಾಗ ಇದು ವಿಶ್ವಸಂಸ್ಥೆಯ ಮೂಲ ಆದರ್ಶನವನ್ನು ಬಿಂಬಿಸುವ ಲಾಂಛನವಾಗಿದೆ. ಈ ಲಾಂಛನ ವಿಶ್ವಸಂಸ್ಥೆಯ ಮೂಲ ಆದರ್ಶನವನ್ನು ಬಿಂಬಿಸುವ ಲಾಂಛನವಾಗಿದೆ. ಇನ್ನಷ್ಟು ವಿಶ್ವಸಂಸ್ಥೆಯ ಉದಯ ಹೆಂಗಾತು ಅನ್ನೋದ್ರ ಬಗ್ಗೆ ನೋಡಿಕೊಳ್ಳೋಣ. ವಿಶ್ವಸಂಸ್ಥೆಯ ಉದಯ ಹೆಂಗಾತು, ವಿಶ್ವಸಂಸ್ಥೆ ಅಂದ್ರೇನ, ಅದನ್ನ ಎದಕ್ಕಾಗಿ ಸ್ಥಾಪನೆ ಮಾಡ್ತಾರು ಗೊತ್ತೈತಿ ನಿಮಗ? ಇಲ್ಲ. ಈ ತರಗತಿಯಲ್ಲಿ ವಿಶ್ವಸಂಸ್ಥೆಯ ಉದಯವನ್ನ ನೋಡಿಕೊಳ್ಳೋಣ. ಸುಮಾರು 70 ವರ್ಷಗಳ ಹಿಂದೆ ಯುರೋಪಿನ ದೇಶಗಳ ನಡುವೆ ಅತಿ ಭೀಕರ ಯುದ್ಧವೊಂದಾಯಿತು. ಅಲ್ಲಿ ಅಲ್ಪ ಕಾಲದಲ್ಲಿ ಇತರ ಖಂಡಗಳ ದೇಶಗಳು ಯುದ್ಧದಲ್ಲಿ ಸೇರಿಕೊಂಡು ಇದನ್ನ ಎರಡನೇ ಮಹಾಯುದ್ಧ ಎಂದು ಕರೆಯಲಾಯಿತು. ಏನ್ರಿ, ಸುಮಾರು 70 ವರ್ಷಗಳ ಹಿಂದೆ ಯುರೋಪಿನ ದೇಶಗಳ ನಡುವೆ ಒಂದು ಭೀಕರವಾದ, ಅತಿ ಭೀಕರವಾದ ಯುದ್ಧವನ್ನು ನಡೀತೈತೆ. ಅಲ್ಲಿ ಅಲ್ಪ ಕಾಲದಾಗ ಏನ್ ಮಾಡ್ತಾರ, ಕೆಲವು ಖಂಡಗಳ ಕಂಡಿರ್ತಕ್ಕಂಥ ದೇಶಗಳು ಆ ಯುದ್ಧದೊಳಗ ಸೇರಿಕೊಂಡು ಮತ್ತಷ್ಟು ಯುದ್ಧ ಮಾಡ್ತಾವ. ಇದೇ ಎರಡನೇ ಮಹಾಯುದ್ಧ. ಎರಡನೇ ಮಹಾಯುದ್ಧದ ಪರಿಣಾಮ ಏನಂದ್ರ ಅಸಂಖ್ಯಾತ ಜೀವ ಹೋಗ್ತಾವ. ಈ ಎರಡನೇ ಮಹಾಯುದ್ಧದ ಪರಿಣಾಮವಾಗಿ ಅಸಂಖ್ಯಾತ ಜೀವ ಹೋಗ್ತಾವ ಮತ್ತ ಸ್ವತ್ತುಗಳೆಲ್ಲ ನಾಶವಾಗ್ತಾವ. ನೆಕ್ಸ್ಟ್ ಆಗಿ ನೋಡುವಾಗ ಎಲ್ಲ ಅಸಂಖ್ಯಾತ ಜೀವ ಆಗ್ಲಿ ಸ್ವತ್ತುಗಳಾಗ್ಲಿ ಎಲ್ಲ ನಾಶವಾಗ್ತಾವ. ನೆಕ್ಸ್ಟ್ ಆಗಿ ಯುದ್ಧಾಗ್ನಿಯಿಂದ ಬಳಲುತ್ತಿದ್ದ ಮನುಕುಲವು ಯುದ್ಧ ಮುಕ್ತ ಶಾಂತಿಯಾದ ಶಾಶ್ವತ ಜಗತ್ತಿಗಾಗಿ ಹಂಬಲಿಸ್ತಿದ್ರಿ. ಯುದ್ಧ ಮುಕ್ತ ಶಾಂತಿಯಾದ ಶಾಶ್ವತ ಜಗತ್ತಿಗಾಗಿ ಹಂಬಲಿಸ್ತಿತ್ತು. ಯಾವ್ದ್ರಿ? ಯುದ್ಧಾಗ್ನಿಯಿಂದ ಬಳಲುತ್ತಿದ್ದ ಮನುಕುಲವು. ನೆಕ್ಸ್ಟ್ ಆಗಿ ನೋಡುವಾಗ ಇಂತಹ ಪರಿಸ್ಥಿತಿಯಲ್ಲಿ ಅಮೆರಿಕದ ಅಧ್ಯಕ್ಷ ರೂಸ್ವೆಲ್ಟ್, ಅಮೆರಿಕದ ಅಧ್ಯಕ್ಷ ಯಾರಾಗಿದ್ರಿ? ರೂಸ್ವೆಲ್ಟ್.
ಅಮೆರಿಕದ ಅಧ್ಯಕ್ಷ. ಇಂತಹ ಪರಿಸ್ಥಿತಿಯಲ್ಲಿ ಅಮೆರಿಕದ ಅಧ್ಯಕ್ಷ ರೂಸ್ವೆಲ್ಟ್ ಮತ್ತು ಬ್ರಿಟನ್ನಿನ ಪ್ರಧಾನಿ ಯಾರ್ರಿ? ಚರ್ಚಿಲ್. ಇಂತಹ ಪರಿಸ್ಥಿತಿಯಲ್ಲಿ ಅಮೆರಿಕದ ಅಧ್ಯಕ್ಷರಾಗಿರ್ತಕ್ಕಂಥ ರೂಸ್ವೆಲ್ಟ್ ಮತ್ತ ಬ್ರಿಟನ್ನಿನ ಪ್ರಧಾನಿಯಾಗಿರ್ತಕ್ಕಂಥ ಚರ್ಚಿಲ್ ಮತ್ತ ರಷ್ಯಾದ ಈ ಬ್ರಿಟನ್ನಿನ ಪ್ರಧಾನಿ ಚರ್ಚಿಲ್ ಆದ್ರಿ. ಚರ್ಚಿಲ್ ಆದ ರಷ್ಯಾದ ಸರ್ವಾಧಿಕಾರಿ ಯಾರಾಗಿರ್ತಾರಪ್ಪ ಅಂದ್ರ ಸ್ಟಾಲಿನ್. ರಷ್ಯಾದ ಸರ್ವಾಧಿಕಾರಿ ಸ್ಟಾಲಿನ್. ಯಾರೇ? ಅಮೆರಿಕದ ಅಧ್ಯಕ್ಷರಾಗಿರ್ತಕ್ಕಂಥ ರೂಸ್ವೆಲ್ಟ್, ಆಮೇಲೆ ಬ್ರಿಟನ್ನಿನ ಪ್ರಧಾನಿಯಾಗಿರ್ತಕ್ಕಂಥ ಚರ್ಚಿಲ್, ರಷ್ಯಾದ ಸರ್ವಾಧಿಕಾರಿಯಾಗಿರ್ತಕ್ಕಂಥ ಸ್ಟಾಲಿನ್. ಇವರ ಏನ್ ಮಾಡ್ತಾರಪ್ಪ ಅಂದ್ರ ಇವರ ಮುಂತಾದವರ ಮುಂದಾಳತ್ವತನದಲ್ಲಿ 51 ದೇಶಗಳ ಪ್ರತಿನಿಧಿಗಳು, ಯಾರಿ? 51 ದೇಶಗಳ ಪ್ರತಿನಿಧಿಗಳು ಸಮಾವೇಶಗೊಂಡು ವಿಶ್ವದಲ್ಲಿಯೇ ಶಾಶ್ವತ ಶಾಂತಿಯನ್ನು ಸ್ಥಾಪಿಸುವ ನಿರ್ಣಯವನ್ನು ಕೈಗೊಳ್ತಾರ. ಅವಾಗ ಇದನ್ನ ಕಾರ್ಯರೂಪಕ್ಕೆ ತರಬೇಕೆಂದ ಅಂದ್ರೆ ಕಾರ್ಯರೂಪಕ್ಕೆ ತರುವ ಉದ್ದೇಶದಿಂದಾಗಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರ ಸ್ಥಾಪಿಸಿದ ಸಂಸ್ಥೆಯೇ ವಿಶ್ವಸಂಸ್ಥೆ ಅಥವಾ ಸಂಯುಕ್ತ ರಾಷ್ಟ್ರ ಸಂಘ ಎಂಬುದಾಗಿ. ಸ್ಥಾಪಿಸಿದ ಸಂಸ್ಥೆ ಯಾವ್ದ್ರಿ? ವಿಶ್ವಸಂಸ್ಥೆ ಅಥವಾ ಸಂಯುಕ್ತ ರಾಷ್ಟ್ರ UNO, ವಿಶ್ವಸಂಸ್ಥೆ ಅಥವಾ ಸಂಯುಕ್ತ ರಾಷ್ಟ್ರ ಎಂಬುದಾಗಿ UNO. ಇದು ಯಾವಾಗಂದ್ರ 1945 ಅಕ್ಟೋಬರ್ 24ರಂದ ಜನ್ಮ ತಾಳ್ತದ್ರಿ. 1945 ಅಕ್ಟೋಬರ್ 24ರಂದು UNO ಎಂಬ ಸಂಸ್ಥೆಯು ಜನ್ಮ ತಾಳ್ತತಿ ಎಂಬುದಾಗಿ ನೋಡಿದೆವು. ಇನ್ನೆಷ್ಟಾಗಿ ಹಿಂದೆ ಈ UNO ಏನಾಗಿರ್ತತಿ, ಇದು ಒಂದು ಸಂಘ ಅಲ್ಲ, ಅಂದ್ರೆ ಇದೊಂದು ಸಂಘ ಅಲ್ಲ ಎಂಬ ಕಾರಣಕ್ಕಾಗಿ ಇದನ್ನ UN ಅಂದಷ್ಟ ಇದು ಗಮನಿಸ್ಕೊಳ್ತಾರ, UN ಅಂದಷ್ಟ ಪರಿಗಣಿಗೊಳಿಸ್ತಾರ, ಬಳಸುತ್ತಾರ. ಇನ್ನಷ್ಟಾಗಿ UN ಯಾಕಂದ್ರೆ ಇದು ವಿಶ್ವ ರಾಷ್ಟ್ರಗಳ ಪ್ರತಿನಿಧಿಸ್ತೈತ್ರಿ, ವಿಶ್ವ ರಾಷ್ಟ್ರಗಳನ್ನು ಪ್ರತಿನಿಧಿಸುವಂತದ್ದಾಗಿದೆ. ಯಾವ್ದ್ರಿ? ಈ UN ಅಂತಕ್ಕಂಥದ್ದು. ಈ UN ಅಂದ್ರೆ ಯುನೈಟೆಡ್ ನೇಷನ್ಸ್, UN ವಿಸ್ತೃತ ರೂಪ ಯುನೈಟೆಡ್ ನೇಷನ್ಸ್ ಎಂಬುದಾಗಿ ನೋಡಿದೆವು. ಈ ನೆಕ್ಸ್ಟ್ ವಿಶ್ವಸಂಸ್ಥೆಗಳ ಮೂಲ ಉದ್ದೇಶಗಳನ್ನ ನೋಡಿಕೊಳ್ಳೋಣ.
ವಿಶ್ವಸಂಸ್ಥೆಗಳ ಮೂಲ ಉದ್ದೇಶಗಳನ್ನ ನೋಡಿಕೊಳ್ಳೋಣ. ವಿಶ್ವಸಂಸ್ಥೆಗಳ ಮೂಲ ಉದ್ದೇಶಗಳನ್ನು ನೋಡುವಾಗ ಮೊದಲಿಗೆ ಯುದ್ಧಗಳನ್ನ ತಡೆಗಟ್ಟಿ ವಿಶ್ವದಲ್ಲಿ ಶಾಶ್ವತ ಶಾಂತಿ ಮತ್ತು ಭದ್ರತೆಯ ಸ್ಥಾಪನೆ. ಯುದ್ಧಗಳನ್ನ ತಡೆಗಟ್ಟಿ ವಿಶ್ವದಲ್ಲಿ ಶಾಶ್ವತ ಶಾಂತಿ ಮತ್ತು ಭದ್ರತೆ ಸ್ಥಾಪನೆ. ನೆಕ್ಸ್ಟ್ ಆಗಿ ನೋಡುವಾಗ ರಾಷ್ಟ್ರಗಳ ನಡುವೆ ಸ್ನೇಹ ಸೌಹಾರ್ದವನ್ನು ಸಾಧಿಸಿಕೊಳ್ಳುವುದು. ನೆಕ್ಸ್ಟ್ ಅಂತಾರಾಷ್ಟ್ರೀಯ ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ಮಾನವೀಯ ಸಮಸ್ಯೆಗಳನ್ನ ಬಗೆಹರಿಸುವುದು. ನೆಕ್ಸ್ಟ್ ಮಾನವನ ಹಕ್ಕುಗಳ ಬಗ್ಗೆ ಗೌರವಿಸುವುದು, ಗೌರವವನ್ನ ಬೆಳೆಸುವುದು. ನೆಕ್ಸ್ಟ್ ಈ ಮೇಲಿನ ಗುರಿಗಳೆಲ್ಲ ಇವೆಲ್ಲ ಹೇಳಿಲ್ಲ, ಆ ಮೇಲಿನ ಗುರಿಗಳ ಸಾಧನೆಗಾಗಿ, ಈ ಮೇಲಿನ ಗುರಿಗಳ ಸಾಧನೆಗಾಗಿ ಸಮನ್ವಯ ಕೇಂದ್ರವಾಗಿ ಕಾರ್ಯನಿರ್ವಹಿಸುವುದ್ರಿ. ಮೇಲಿನ ಗುರಿಗಳ ಸಾಧನೆಗಾಗಿ ಸಮನ್ವಯ ಕೇಂದ್ರಗಳನ್ನ ಕಾರ್ಯನಿರ್ವಹಿಸುವುದು. ನೆಕ್ಸ್ಟ್ ಆಗಿ ನೋಡುವಾಗ ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳು ಯಾವ್ಯಾವ? ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳನ್ನ ನೋಡಿಕೊಳ್ಳೋಣ. ಯಾವ್ರಿ? ವಿಶ್ವಸಂಸ್ಥೆಯ ಅಂಗ ವ್ಯವಸ್ಥೆಗಳನ್ನ ನೋಡಿಕೊಳ್ಳುವಾಗ ವಿಶ್ವಸಂಸ್ಥೆ ಮಹಾಸಭೆ, ಭದ್ರತಾ ಮಂಡಳಿ, ವಿಶ್ವಸಂಸ್ಥೆ ಮಹಾಸಭೆ, ಭದ್ರತಾ ಮಂಡಳಿ. ನೆಕ್ಸ್ಟ್ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ. ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ. ನೆಕ್ಸ್ಟ್ ಆಗಿ ನೋಡುವಾಗ ಅಂತಾರಾಷ್ಟ್ರೀಯ ನ್ಯಾಯಾಲಯ. ಅಂತಾರಾಷ್ಟ್ರೀಯ ನ್ಯಾಯಾಲಯ. ನೆಕ್ಸ್ಟ್ ಪ್ರಧಾನ ಕಾರ್ಯಾಲಯ. ಪ್ರಧಾನ ಕಾರ್ಯಾಲಯ. ನೆಕ್ಸ್ಟ್ ಇನ್ನೊಂದು ಮಂಡಳಿ ಬರ್ತೈತ್ರಿ. ಯಾವ ಮಂಡಳಿ ಅಂದ್ರ ಧರ್ಮದರ್ಶಿ ಮಂಡಳಿ ಎಂಬುದಾಗಿ.
ಮೊದಲನೇದಾಗಿ ನಾವೇನ್ ನೋಡಿಕೊಂಡೆವು? ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳನ್ನು ನೋಡಿಕೊಳ್ಳುವಾಗ ವಿಶ್ವಸಂಸ್ಥೆಯಲ್ಲಿ ಮಹಾಸಭೆ, ಎರಡನೆಯದಾಗಿ ಭದ್ರತಾ ಮಂಡಳಿ, ಮೂರನೆಯದಾಗಿ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ, ನೆಕ್ಸ್ಟ್ ನಾಲ್ಕನೆಯದಾಗಿ ಅಂತಾರಾಷ್ಟ್ರೀಯ ನ್ಯಾಯಾಲಯ, ಐದನೆಯದಾಗಿ ಪ್ರಧಾನ ಕಾರ್ಯಾಲಯ, ನೆಕ್ಸ್ಟ್ ಕೊನೆಯದಾಗಿ ಧರ್ಮದರ್ಶಿ ಮಂಡಳಿ. ವಿಶ್ವಸಂಸ್ಥೆಯೊಳಗ 6 ಅಂಗಸಂಸ್ಥೆಗಳನ್ನು ನೋಡಿಕೊಂಡೆವು. ನೆಕ್ಸ್ಟ್ ಇವುಗಳ ಒಂದೊಂದಾಗಿ ಇವುಗಳನ್ನ ತಿಳಿದುಕೊಳ್ಳುತ್ತಾ ಹೋಗೋಣ. ಒಂದೊಂದಾಗಿ ಇವುಗಳನ್ನ ತಿಳಿದುಕೊಳ್ಳುತ್ತಾ ಹೋಗೋಣ. ಮೊದಲಿಗೆ ಮಹಾಸಭೆ. ಮೊದಲಿಗೆ ಮಹಾಸಭೆಯನ್ನ ನೋಡಿಕೊಳ್ಳೋಣ. ಇದು ವರ್ಷಕ್ಕೊಮ್ಮೆ ಸೆಪ್ಟೆಂಬರ್ ತಿಂಗಳಲ್ಲಿ ಸಮಾವೇಶಗೊಳ್ಳುತ್ತದೆ. ಇದು ವರ್ಷಕ್ಕೊಮ್ಮೆ ಸೆಪ್ಟೆಂಬರ್ ತಿಂಗಳಲ್ಲಿ ಸಮಾವೇಶಗೊಳ್ಳುತ್ತದೆ. ಎಲ್ಲ ಸದಸ್ಯ ರಾಷ್ಟ್ರಗಳು ಮಹಾಸಭೆಯಲ್ಲಿ ಪಾಲ್ಗೊಳ್ತಾವ. ನೆಕ್ಸ್ಟ್ ಪ್ರತಿ ಸದಸ್ಯ ರಾಷ್ಟ್ರದ 5 ಜನ ಪ್ರತಿನಿಧಿಗಳಿರ್ತಾರ. ಪ್ರತಿ ಸದಸ್ಯ ರಾಷ್ಟ್ರದ 5 ಜನ ಪ್ರತಿನಿಧಿಗಳು ಇರ್ತಾರ. ಇದ್ರು ಅದು ಒಂದು ಸದಸ್ಯ ರಾಷ್ಟ್ರಕ್ಕ ಕೇವಲ ಒಂದೇ ಮತವನ್ನ ಚಲಾಯಿಸುವ ಹಕ್ಕನ್ನ ನೀಡಲಾಗಿರ್ತೈತಿ. ಅವಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಪ್ರತಿ ಸದಸ್ಯ ರಾಷ್ಟ್ರದ 5 ಜನ ಪ್ರತಿನಿಧಿಗಳಿದ್ರು, ಆದ್ರೂ ಕೇವಲ ಆ ರಾಷ್ಟ್ರ ಒಂದೇ ಮತವನ್ನು ಚಲಾಯಿಸುವ ಹಕ್ಕನ್ನ ಹೊಂದಿರ್ತೈತಿ. ಮಹಾಸಭೆಯು ವಿಶ್ವಸಂಸ್ಥೆಯ ಸಂಸತ್ತಿನಲ್ಲಿ ಕಾರ್ಯನಿರ್ವಹಿಸ್ತೈತ್ರಿ. ಇನ್ನಷ್ಟ ಪ್ರಸ್ತುತ 2022ರಾಗ ವಿಶ್ವದ 193 ರಾಷ್ಟ್ರಗಳಿದ್ದವು. 193 ರಾಷ್ಟ್ರಗಳು ಸದಸ್ಯ ರಾಷ್ಟ್ರಗಳಿರ್ತಾವ. ಅದ್ರೊಳಗ 193ನೇ ಸದಸ್ಯ ರಾಷ್ಟ್ರ ಯಾವ್ದಂದ್ರೆ ಸುಡಾನ್. 193ರಲ್ಲಿ 193ನೇ ರಾಷ್ಟ್ರ ಯಾವಪ್ಪ ಅಂದ್ರೆ ಸುಡಾನ್ ಆಗಿರ್ತೈತಿ. ಟೋಟಲ್ 193 ಏನಿರ್ತಪ್ಪ ಅಂದ್ರ ಟೋಟಲ್ 193 ಸದಸ್ಯ ರಾಷ್ಟ್ರಗಳಿರ್ತಾವ. ಅದ್ರಾಗ 193ನೇ ಸದಸ್ಯ ರಾಷ್ಟ್ರ ಯಾವ್ದಪ್ಪ ಅಂದ್ರ ಸುಡಾನ್ ಎಂಬುದಾಗಿ ಹೇಳ್ಕೊಂಡೆವು. 193ನೇ ರಾಷ್ಟ್ರ ಸುಡಾನ್ ಆಗಿರ್ತೈತಿ. ಇನ್ನಷ್ಟಾಗಿ ನೋಡುವಾಗ ಭದ್ರತಾ ಮಂಡಳಿ.
ಭದ್ರತಾ ಮಂಡಳಿಯ ಬಗ್ಗೆ ನೋಡಿಕೊಳ್ಳೋಣ. ಭದ್ರತಾ ಮಂಡಳಿ ವಿಶ್ವಸಂಸ್ಥೆಯ ಕಾರ್ಯಾಂಗದಂತೆ, ಭದ್ರತಾ ಮಂಡಳಿ ವಿಶ್ವಸಂಸ್ಥೆಯ ಒಂದು ಕಾರ್ಯಾಂಗದಂತ ಅದರ ಮಹಾಸಭೆಯು ಕೈಗೊಳ್ಳುವ ನಿರ್ಣಯಗಳ ಕುರಿತು ಸಲಹೆ ನೀಡುವುದು. ಏನ್ರಿ, ಮಹಾಸಭೆ ಕೈಗೊಳ್ಳುವ ನಿರ್ಣಯ ಇರ್ತಾವಲ್ಲ, ಅದ್ರ ಕುರಿತ ಸಲಹೆ ನೀಡ್ತೈತಿ. ನೆಕ್ಸ್ಟ್ ಜಾಗತಿಕ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡಿಕೊಳ್ಳುವ ಇದರ ಅತಿ ಮುಖ್ಯವಾದ ಕಾರ್ಯಗಳಾಗಿವೆ. ಯಾವ್ಯಾವ್ರಿ? ಮಹಾಸಭೆಯನ್ನು ಕೈಗೊಳ್ಳುವ, ಮಹಾಸಭೆ ಕೈಗೊಳ್ತೈತಿ, ಅದರ ನಿರ್ಣಯದ ಕುರಿತು ಸಲಹೆ ನೀಡುವುದು ಮತ್ತು ಜಾಗತಿಕ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡಿಕೊಳ್ಳುವುದು ಇದರ ಭದ್ರತಾ ಮಂಡಳಿಯ ಅತಿ ಮುಖ್ಯವಾದ ಕಾರ್ಯಗಳಿರ್ತಾವೆ. ನೆಕ್ಸ್ಟ್ ಭದ್ರತಾ ಮಂಡಳಿಯಲ್ಲಿ 15 ಸದಸ್ಯ ರಾಷ್ಟ್ರಗಳಿರ್ತಾವ. ಭದ್ರತಾ ಮಂಡಳಿಗಳಲ್ಲಿ 15 ಸದಸ್ಯ ರಾಷ್ಟ್ರಗಳು. ಅದ್ರೊಳಗ 15 ಸದಸ್ಯ ರಾಷ್ಟ್ರದ ಒಳಗೆ ಈ 5 ಸದಸ್ಯ ರಾಷ್ಟ್ರಗಳಿರ್ತಾವ. ಯಾವ್ಯಾವ್ದ್ರಿ? America, Britain, Russia, France, China. ಐದಾದ್ರಿ. ಭದ್ರತಾ ಮಂಡಳಿಯೊಳಗ 15, ಟೋಟಲ್ 15 ಸದಸ್ಯ ರಾಷ್ಟ್ರಗಳಿರ್ತಾವ. ಆ 15 ಸದಸ್ಯ ರಾಷ್ಟ್ರಗಳ ಒಳಗ 5 ಸದಸ್ಯ ರಾಷ್ಟ್ರ ಅಂದ್ರೆ America, Britain, next Russia, next France ಮತ್ತು ಚೀನಾ ಆಗಿರ್ತಾವ. ನೆಕ್ಸ್ಟ್ ಆಗಿ ಈ 15 ಒಳಗ 5 America, Britain, Russia, France, China ಅದರ ಇನ್ 10 ಏನಂದ್ರ ಉಳಿದ 10 ಸದಸ್ಯ ರಾಷ್ಟ್ರಗಳು ಮಹಾಸಭೆಯ 2 ವರ್ಷ ಅಂದ್ರ ಮಹಾಸಭೆಯ 2 ವರ್ಷಗಳ ಅವಧಿಗೆ ಹಂಗಾಮಿ ಸದಸ್ಯರೆಂದು ಚುನಾಯಿಸಲಾಗುತ್ತದೆ. 2 ವರ್ಷಗಳ ಕಾಲ ಮಹಾಸಭೆ 2 ವರ್ಷಗಳ ಕಾಲ ಅವ 10 ಸದಸ್ಯ ರಾಷ್ಟ್ರಗಳನ್ನ ಹಂಗಾಮಿ ಸದಸ್ಯರಂದ ಚುನಾಯಿಸ್ತಾರ. ನೆಕ್ಸ್ಟ್ ಆಗಿ ಭದ್ರತಾ ಮಂಡಳಿಯಲ್ಲಿ ಯಾವುದೇ ನಿರ್ಣಯವು ಅಂದ್ರ ಭದ್ರತಾ ಮಂಡಳಿಯಲ್ಲಿ ಯಾವುದೇ ನಿರ್ಣಯವು ಅಂಗೀಕೃತವಾಗಲು 9 ಸದಸ್ಯ ರಾಷ್ಟ್ರಗಳ ಒಪ್ಪಿಗೆ ಅವಶ್ಯಕ. ಭದ್ರತಾ ಮಂಡಳಿಯಲ್ಲಿ ಯಾವುದೇ ನಿರ್ಣಯವು ಅಂಗೀಕೃತವಾಗಲು ಎಷ್ಟು ಸದಸ್ಯ ರಾಷ್ಟ್ರಗಳ ಒಪ್ಪಿಗೆ ಅವಶ್ಯಕ? 9 ಸದಸ್ಯ ರಾಷ್ಟ್ರಗಳ ಒಪ್ಪಿಗೆ ಅವಶ್ಯಕವಾಗಿವೆ. ಇನ್ನೆಷ್ಟಾಗಿ ನೋಡುವಾಗ ಆದರೆ ಶಾಶ್ವತ ಅಂದ್ರೆ ಶಾಶ್ವತ ಸದಸ್ಯ ರಾಷ್ಟ್ರಗಳು ಇರ್ತಾವಲ್ಲ, ಅದ್ರ ಪೈಕಿ ಯಾವುದೇ ಒಂದು ರಾಷ್ಟ್ರ ನಿರ್ಣಯವನ್ನು ತಗೋತೈತಿ. ಅದ್ರ ಪೈಕಿ ಯಾವುದೇ ಒಂದು ರಾಷ್ಟ್ರ ನಿರ್ಣಯವನ್ನು ವಿರೋಧಿಸಿದರೂ ಆ ನಿರ್ಣಯವು ಅಂಗೀಕರಿಸಲ್ಪಡುವುದಿಲ್ಲ ಎಂಬುದಾಗಿ. ನೆಕ್ಸ್ಟ್ ಶಾಶ್ವತ ಸದಸ್ಯ ರಾಷ್ಟ್ರದ ಅಂದ್ರೆ ಶಾಶ್ವತ ಸದಸ್ಯ ರಾಷ್ಟ್ರದ ಈ ವಿರೋಧಿಸುವ ಅಧಿಕಾರವನ್ನು, ಶಾಶ್ವತ ಸದಸ್ಯ ರಾಷ್ಟ್ರದ ಈ ವಿರೋಧಿಸುವ ಅಧಿಕಾರವನ್ನ ಯಾವ ಅಧಿಕಾರ ಎಂದು ಕರೀತಾರ? ವಿಟೋ ಅಧಿಕಾರ ಎಂದು ಕರೆಯುತ್ತಾರ. ಯಾವ ಅಧಿಕಾರ? ವಿಟೋ ಅಧಿಕಾರ ಎಂದು ಎದಕ್ಕೆ ಕರೀತಾರ? ಶಾಶ್ವತ ಸದಸ್ಯ ರಾಷ್ಟ್ರವು ಈ ವಿರೋಧವನ್ನು, ಅಂದ್ರೆ ಶಾಶ್ವತ ಸದಸ್ಯ ರಾಷ್ಟ್ರವು ಈ ವಿರೋಧಿಯ ಅಧಿಕಾರವನ್ನು, ವಿರೋಧಿಸುವ ಅಧಿಕಾರವನ್ನು ವಿಟೋ ಅಧಿಕಾರ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಆಗಿ ನೋಡುವಾಗ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ. ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಯನ್ನು ನಾವು ನೋಡಿಕೊಳ್ಳುವಾಗ ಪ್ರಪಂಚದ ಎಲ್ಲಾ ದೇಶಗಳು ಸಾಮಾನ್ಯವಾಗಿ ಅಂದ್ರೆ ಎದುರಿಸುವ ಅನೇಕ ಸಮಸ್ಯೆಗಳು ಇರ್ತಾವೆ. ಪ್ರಪಂಚದ ಎಲ್ಲಾ ದೇಶಗಳು ಸಾಮಾನ್ಯವಾಗಿ ಎದುರಿಸುವ ಅನೇಕ ಸಮಸ್ಯೆಗಳಿರ್ತಾವ. ಅದ್ರೊಳಗ ವರ್ಣ, ಭಾಷೆ, ಧರ್ಮ, ಗಡಿಗಳ ಹಿನ್ನೆಲೆಯಲ್ಲಿ ನಡೆಯುವ ಮಾನವ ಹಕ್ಕುಗಳ ಉಲ್ಲಂಘನೆಯ ಸಮಸ್ಯೆಗಳನ್ನು ಪರಿಹರಿಸುವ ಜವಾಬ್ದಾರಿಯನ್ನ ಇದು ಹೊಂದಿದೆ. ಯಾವುದೇ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಯು ಯಾವ್ಯಾವ್ದ ವರ್ಣ, ಭಾಷೆ, ಧರ್ಮ, ಗಡಿಗಳ ಹಿನ್ನೆಲೆಯಲ್ಲಿ ನಡೆಯುವ ಮಾನವ ಹಕ್ಕುಗಳ ಉಲ್ಲಂಘನೆಯ ಸಮಸ್ಯೆಗಳನ್ನ ಪರಿಹರಿಸುವ ಜವಾಬ್ದಾರಿಯನ್ನ ಈ ಒಂದು ಮಂಡಳಿ ವಹಿಸಿದೆ ಎಂಬುದಾಗಿ ನೋಡಿದೆವು. ಈ ನೆಕ್ಸ್ಟ್ ಅನಕ್ಷರಸ್ಥೆ ಅಂದ್ರ ಓದಿರಂಗಿಲ್ರಿ ಅವರ ಬಡತನ, ಹಸಿವು, ನೆಕ್ಸ್ಟ್ ನಿರಾಶ್ರಿತರ ಪುನರ್ವಸತಿ, ನೆಕ್ಸ್ಟ್ ಆರೋಗ್ಯ, ಸ್ತ್ರೀ ಸಮಾನತೆ ಮತ್ತ ಶಿಶು ಸಂರಕ್ಷಣೆ, ಇನ್ ನೆಕ್ಸ್ಟ್ ಆಗಿ ಮಾದಕ ವಸ್ತುಗಳ ನಿಯಂತ್ರಣ, ಯಾವ್ದ್ರಿ ಮಾದಕ ವಸ್ತುಗಳ ನಿಯಂತ್ರಣ ಮುಂತಾದ ವಿಷಯಗಳಿಗೆ ಸಂಬಂಧಿಸಿದಂತೆ ಪರಿಸರ ಸಹಕಾರ, ಮಾದಕ ಆಮೇಲೆ ಮಾದಕ ನಿಯಂತ್ರಣ ಮುಂತಾದ ವಿಷಯಗಳಿಗೆ ಸಂಬಂಧಿಸಿದಂತೆ ಪರಿಸರ ಸಹಕಾರ ಮತ್ತು ನೆರವನ್ನು ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಯು ನೀಡುತ್ತದೆ. ಮುಂತಾದ ಅನೇಕ ನಿಯಂತ್ರಣಗಳಿರ್ತಾವಲ್ಲ, ಅದ್ರ ಬಗ್ಗೆ ಅಂದ್ರೆ ನಿಯಂತ್ರಣ ಮುಂತಾದ ವಿಷಯಗಳಿಗೆ ಸಂಬಂಧಿಸಿದ ಪರಿಸರ ಸಹಕಾರ ಮತ್ತು ನೆರವನ್ನ ಈ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ ನೀಡ್ತತಿ ಎಂಬುದಾಗಿ ನೋಡಿದೆವು. ಈ ನೆಕ್ಸ್ಟ್ ನೋಡುವಾಗ ಅಂತಾರಾಷ್ಟ್ರೀಯ ನ್ಯಾಯಾಲಯ.
ಅಂತಾರಾಷ್ಟ್ರೀಯ ನ್ಯಾಯಾಲಯದ ಬಗ್ಗೆ ನೋಡಿಕೊಳ್ಳೋಣ. ಅಂತಾರಾಷ್ಟ್ರೀಯ ನ್ಯಾಯಾಲಯವು ಅಂದ್ರೆ ನೆದರ್ಲ್ಯಾಂಡಿನ ಅಂತಾರಾಷ್ಟ್ರೀಯ ನ್ಯಾಯಾಲಯ ನೆದರ್ಲ್ಯಾಂಡಿನ ಹೆಗ್ ನಗರದಲ್ಲಿದೆ. ನೆದರ್ಲ್ಯಾಂಡಿನ ಹೆಗ್ ನಗರದಲ್ಲಿದೆ. ಅಂತಾರಾಷ್ಟ್ರೀಯ ನ್ಯಾಯಾಲಯವು ನೆದರ್ಲ್ಯಾಂಡಿನ ಹೆಗ್ ನಗರದಲ್ಲಿದೆ. ಈ ನ್ಯಾಯಾಲಯದಲ್ಲಿ 15 ಮಂದಿ, ಈ ನ್ಯಾಯಾಲಯದ ಒಳಗ 15 ಜನ, ಈ ನ್ಯಾಯಾಲಯದಾಗ 15 ಮಂದಿ ನ್ಯಾಯಾಧೀಶರಿರುತ್ತಾರೆ. ಈ ನೆಕ್ಸ್ಟ್ ಆಗಿ ನೋಡುವಾಗ ಭದ್ರತಾ ಮಂಡಳಿ ಹಾಗೂ ಯಾವ್ದ್ರಿ ಭದ್ರತಾ ಮಂಡಳಿ ಮತ್ತ ಮಹಾಸಭೆಯ ಸದಸ್ಯರು ಇವರನ್ನ ಚುನಾಯಿಸ್ತಾರ. ಈ 15 ಜನ ನ್ಯಾಯಾಧೀಶರು ಇರ್ತಾರಲ್ಲ ಅಂತಾರಾಷ್ಟ್ರೀಯ ನ್ಯಾಯಾಲಯ ಒಳಗ, ಇವರನ್ನ ಯಾರು ಚುನಾಯಿಸ್ತಾರಂದ್ರ ಭದ್ರತಾ ಮಂಡಳಿ ಮತ್ತು ಮಹಾಸಭೆಯ ಸದಸ್ಯರು. ಭದ್ರತಾ ಮಂಡಳಿ ಮತ್ತು ಮಹಾಸಭೆಯ ಸದಸ್ಯರು ಈ 15 ಜನ ನ್ಯಾಯಾಧೀಶರನ್ನ ನೇಮಿಸ್ತಾರ, ಅಂದ್ರೆ ಚುನಾಯಿಸ್ತಾರ. ಈ ನೆಕ್ಸ್ಟ್ ಆಗಿ ನೋಡುವಾಗ ಸದಸ್ಯ ರಾಷ್ಟ್ರಗಳ ನಡುವೆ ಉಂಟಾಗುವ ವಿವಾದಗಳನ್ನ, ಸದಸ್ಯ ರಾಷ್ಟ್ರಗಳ ನಡುವೆ ಉಂಟಾಗುವ ವಿವಾದಗಳನ್ನ ಬಗೆಹರಿಸುವುದು ಅಂತಾರಾಷ್ಟ್ರೀಯ ನ್ಯಾಯಾಲಯದ ಕಾರ್ಯವಾಗಿದೆ. ಏನ್ರಿ? ಸದಸ್ಯರಲ್ಲಿ ಅಂದ್ರ ಸದಸ್ಯ ರಾಷ್ಟ್ರಗಳಲ್ಲಿ, ಸದಸ್ಯ ರಾಷ್ಟ್ರಗಳ ನಡುವೆ ಉಂಟಾದ ವಿವಾದಗಳನ್ನ ಬಗೆಹರಿಸುವುದು ಈ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಒಂದು ಕಾರ್ಯವಾಗಿದೆ ಎಂಬುದಾಗಿ ನೋಡಿದೆವು. ನೆಕ್ಸ್ಟ್ ಆಗಿ ನೋಡುವಾಗ ಪ್ರಧಾನ ಕಾರ್ಯಾಲಯ. ನೆಕ್ಸ್ಟ್ ಆಗಿ ಪ್ರಧಾನ ಕಾರ್ಯಾಲಯ. ಪ್ರಧಾನ ಕಾರ್ಯಾಲಯ. ಪ್ರಧಾನ ಕಾರ್ಯಾಲಯದ ಬಗ್ಗೆ ನಾವು ಇನ್ನೊಂದು ಒಂದಿಷ್ಟು ಮಾಹಿತಿಗಳನ್ನ ನೋಡಿಕೊಳ್ಳೋಣ. ನ್ಯೂಯಾರ್ಕಿನ ಬಳಿಯ ಲೇಕ್ ಸಕ್ಸೆಸ್, ನ್ಯೂಯಾರ್ಕಿನ ಬಳಿಯ ಲೇಕ್ ಸಕ್ಸಸ್ ನಗರದಲ್ಲಿ, ನ್ಯೂಯಾರ್ಕಿನ ಬಳಿಯ ಲೇಕ್ ಸಕ್ಸಸ್ ನಗರದಲ್ಲಿ ನ್ಯೂಯಾರ್ಕಿನ ಬಳಿಯ ಲೇಕ್ ಸಕ್ಸಸ್ ನಗರದಲ್ಲಿ ಈ ಒಂದು ವಿಶ್ವಸಂಸ್ಥೆಯ ಶಾಶ್ವತ ಪ್ರಧಾನ ಕಾರ್ಯಾಲಯವಿದೆ. ಎಲ್ರಿ? ನ್ಯೂಯಾರ್ಕಿನ ಲೇಕ್ ಸಕ್ಸಸ್ ನಗರದಲ್ಲಿ ಒಂದು ವಿಶ್ವ ಸಂಸ್ಥೆಯ ಶಾಶ್ವತ ಪ್ರಧಾನ ಕಾರ್ಯಾಲಯ ಇದೆ ಎಂಬುದಾಗಿ ನೋಡಿದೆವು. ಇನ್ನಷ್ಟ ಮಹಾಕಾರ್ಯದರ್ಶಿಯು ಇದರ ಆಡಳಿತ ನಿರ್ವಹಣೆಯನ್ನು ಮಾಡುವ ಮುಖ್ಯ ಅಧಿಕಾರಿಯಾಗಿದೆ. ಇದರಂದ್ರ ಪ್ರಧಾನ ಕಾರ್ಯಾಲಯದ ಯಾವ್ದ್ರಿ? ಮಹಾಕಾರ್ಯದರ್ಶಿ. ಮಹಾಕಾರ್ಯದರ್ಶಿ ಈ ಪ್ರಧಾನ ಕಾರ್ಯಾಲಯ ಆಡಳಿತ ನಿರ್ವಹಣೆಯನ್ನ ಮಾಡುವ ಮುಖ್ಯ ಅಧಿಕಾರಿಯಾಗಿದೆ. ನೆಕ್ಸ್ಟ್ ಜಾಗತಿಕ ಶಾಂತಿಯನ್ನ, ಇದು ಜಾಗತಿಕ ಶಾಂತಿಯನ್ನ ಕದಡುವ ಯಾವುದೇ ಸಂಗತಿಯನ್ನು ವಿಶ್ವಸಂಸ್ಥೆಯ ಇದರ ಜಾಗತಿಕ ಶಾಂತಿಯನ್ನ ಕದಡುವ ಯಾವುದೇ ಸಂಗತಿಯನ್ನು ವಿಶ್ವಸಂಸ್ಥೆಯ ಗಮನಕ್ಕೆ ತಕ್ಷಣ ತಂದು ಪರಿಹಾರ ಕಂಡುಕೊಳ್ಳುವ ಜವಾಬ್ದಾರಿ ಮಹಾಕಾರ್ಯದರ್ಶಿಯಾಗಿದೆ. ಯಾವ್ದ್ರಿ? ಮಹಾಕಾರ್ಯದರ್ಶಿಯಾಗಿದೆ. ಏನ್ರಿ? ಜಾಗತಿಕ ಶಾಂತಿಯನ್ನು ಕದಡುವ ಅಂದ್ರೆ ಜಾಗತಿಕ ಶಾಂತಿಯನ್ನ ಕದಡುವ ಯಾವುದೇ ಒಂದು ಸಂಗತಿಯಾಗಿರ್ಲಿ, ಅದನ್ನ ವಿಶ್ವಸಂಸ್ಥೆಯ ಗಮನಕ್ಕೆ ತಕ್ಷಣ ತಂದ ಪರಿಹಾರ ಕಂಡುಕೊಳ್ಳುವ ಜವಾಬ್ದಾರಿಗೆ ಮಹಾಕಾರ್ಯದರ್ಶಿಯಾಗಿದೆ. ಪರಿಹಾರ ಕಂಡುಕೊಳ್ಳುವುದಕ್ಕೆ ಇದೇ ಪರಿಹಾರ ಕಂಡುಕೊಳ್ಳುವ ಒಂದು ಇದನ್ನ ವಿಧಾನ ಏನಾಗಿರ್ತೈತಿ? ಮಹಾಕಾರ್ಯದರ್ಶಿಯಾಗಿದೆ ಎಂಬುದು ನೋಡಿದೆವು. ನೆಕ್ಸ್ಟ್ ಆಗಿ ನೋಡುವಾಗ ವಿಶ್ವಸಂಸ್ಥೆಯು ಈಗಿನ ಮಹಾಕಾರ್ಯದರ್ಶಿಯಾಗಿದೆ. ಈಗಿನ ಮಹಾಕಾರ್ಯದರ್ಶಿ ಯಾವ್ದ್ರಿ? ವಿಶ್ವಸಂಸ್ಥೆ. ಇಲ್ಲೇ ನೋಡ್ರಿ, ವಿಶ್ವಸಂಸ್ಥೆಯು ಈಗಿನ ಮಹಾಕಾರ್ಯದರ್ಶಿಯಾಗಿದೆ. ವಿಶ್ವಸಂಸ್ಥೆಯು ಈಗಿನ ಮಹಾಕಾರ್ಯದರ್ಶಿಯಾಗಿದೆ. ನೆಕ್ಸ್ಟ್ ಅಂಟೋನಿಯೋ ಗುಟೆರಸ್ ಅಂದ್ರೆ ಪೋರ್ಚುಗಲ್ ರೀ. ಅಂಟೋನಿಯೋ ಗುಟೆರಸ್ ಅಂದ್ರೆ ಪೋರ್ಚುಗಲ್ ರೀ. ಅಂಟೋನಿಯೋ ಗುಟೆರಸ್ ರವರ ವಿಶ್ವಸಂಸ್ಥೆಯ ಈಗಿನ ಮಹಾ ಕಾರ್ಯದರ್ಶಿ ಅಂಟೋನಿಯೋ ಗುಟೆರಸ್ ರವರಾಗಿರ್ತಾರ. ನೆಕ್ಸ್ಟ್ ಆಗಿ ನೋಡುವಾಗ ಮಹಾಸಭೆಯಲ್ಲಿ ಆಯ್ಕೆಯಾದ ಅಭ್ಯರ್ಥಿಯು ಭದ್ರತಾ ಮಂಡಳಿಯ ಅನುಮೋದನೆಗೆ, ಅಂದ್ರೆ ಭದ್ರತಾ ಮಂಡಳಿಯ ಅನುಮೋದನೆಗೆ ಒಳಪಟ್ಟು, ಭದ್ರತಾ ಮಂಡಳಿಯ ಅನುಮೋದನೆಗೆ ಅಂದ್ರ ಮಹಾ ಸಭೆಯಲ್ಲಿ ಆಯ್ಕೆಯಾಗಿರ್ತಾರಲ್ಲ, ಆ ಅಭ್ಯರ್ಥಿಗಳು ಭದ್ರತಾ ಮಂಡಳಿಯ ಅನುಮೋದನೆಗೆ ಒಳಪಟ್ಟು ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಳ್ತಾರ. ಯಾವುದು? ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಳ್ತಾರೆ ಎಂಬುದಾಗಿ ನೋಡಿದೆವು. ಇನ್ ಕೊನೆಯದಾಗಿ ನೋಡುವಾಗ ಧರ್ಮದರ್ಶಿ ಮಂಡಳಿ. ಕೊನೆಯದಾಗಿ ನೋಡುವಾಗ ಧರ್ಮದರ್ಶಿ ಮಂಡಳಿಯನ್ನ ನೋಡಿಕೊಳ್ಳೋಣ. ಧರ್ಮದರ್ಶಿ ಮಂಡಳಿ ವಿಶ್ವಸಂಸ್ಥೆಯು ಸ್ಥಾಪನೆಯಾದ ಕಾಲದಲ್ಲಿ 11 ಪ್ರದೇಶಗಳಲ್ಲಿ, ಅಂದ್ರೆ ವಿಶ್ವಸಂಸ್ಥೆ ಸ್ಥಾಪನೆ ಆಗಿರ್ತೈತೆ, ಆ ಕಾಲದ ಒಳಗ 11 ಸಂಸ್ಥೆಗಳು 11 ಪ್ರದೇಶಗಳಲ್ಲಿ ಇನ್ನೂ ಸ್ವಯಂ ಆಡಳಿತವಿರಲಿಲ್ಲ. 11 ಪ್ರದೇಶಗಳಲ್ಲಿ ಇನ್ನೂ ಸ್ವಯಂ ಆಡಳಿತನೇ ಇರಲಿಲ್ರಿ. ಅವಾಗ ಇವುಗಳ ಹಿತಾಸಕ್ತಿಯಲ್ಲಿ ನೋಡಿಕೊಳ್ಳಲು 5 ಸದಸ್ಯ ರಾಷ್ಟ್ರಗಳ ಮಂಡಳಿಯನ್ನ ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾಗಿ, ಅಂದ್ರ ಈ 11 ಪ್ರದೇಶಗಳಿರ್ತಾವಲ್ಲ, ಈ 11 ಪ್ರದೇಶಗಳಿಗೆ ಸ್ವಯಂ ಆಡಳಿತವಿರಲಿಲ್ಲ. ಆದ ಕಾರಣ ಇವುಗಳ ಹಿತಾಸಕ್ತಿಗಳ, ಅಂದ್ರೆ ಇವುಗಳ ಹಿತಾಸಕ್ತಿಯನ್ನ ನೋಡಿಕೊಳ್ಳಲು 5 ಸದಸ್ಯ ರಾಷ್ಟ್ರಗಳ ಮಂಡಳಿಯನ್ನ, 5 ಸದಸ್ಯ ರಾಷ್ಟ್ರಗಳ ಮಂಡಳಿಯನ್ನ ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾಗಿ ರಚಿಸಲಾಯಿತು. ಯಾವ್ದ್ರಿ? 5 ಸದಸ್ಯ ರಾಷ್ಟ್ರಗಳ ಮಂಡಳಿಯನ್ನ ಈ 11 ಪ್ರದೇಶಗಳಿಗೆ, ಅಂದ್ರ ವಿಶ್ವಸಂಸ್ಥೆಯಲ್ಲಿ ಸ್ಥಾಪನೆಯಾದ ಕಾಲದಲ್ಲಿ ಈ 11 ಪ್ರದೇಶಗಳಿರ್ತಾವಲ್ಲ, ಈ 11 ಪ್ರದೇಶಗಳಿಗೆ ಒಟ್ಟ ಸ್ವಯಂ ಆಡಳಿತವಿರಲಿಲ್ಲ. ಅವಾಗ ಇವುಗಳ ಹಿತಾಸಕ್ತಿಗಾಗಿ, ಅಂದ್ರೆ ಇವುಗಳ ಹಿತಾಸಕ್ತಿಯನ್ನು ನೋಡಿಕೊಳ್ಳಲು ಸಲುವಾಗಿ ಈ 5 ಸದಸ್ಯ ರಾಷ್ಟ್ರಗಳ ಮಂಡಳಿಯನ್ನು ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾಗಿ ರಚಿಸಲಾಯಿತು ಎಂಬುದಾಗಿ ನೋಡಿಕೊಳ್ಳೋಣ. ಇದೇ ಧರ್ಮದರ್ಶಿ, ಅಂದ್ರೆ ಇದೇ ಧರ್ಮದರ್ಶಿ ಮಂಡಳಿ ಇದೇ ಅದ ಇದು ಇದನ್ನಾಗಿ ನೋಡ್ಕೋತಾರಂದ್ರಲ್ಲ, ಅಂದ್ರ ಈಗ ಇದ್ರ 11 ಪ್ರದೇಶಗಳಿಗೆ ಸ್ವಯಂ ಆಡಳಿತ ಇರ್ಲಿಲ್ಲ. ಆ ಕಾಲದಲ್ಲಿ ಹಿತಾಸಕ್ತಿಯನ್ನು ನೋಡಿಕೊಳ್ಳಲು ಏನ್ ಮಾಡ್ತಾರೋ, 5 ಸದಸ್ಯ ರಾಷ್ಟ್ರಗಳ ಮಂಡಳಿಯನ್ನು ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾಗಿ ರಚಿಸಲಾಯಿತ. ಇದೇ ಧರ್ಮದರ್ಶಿ ಮಂಡಳಿ ಯಾವಾಗಂದ್ರ ಸಾಮಾನ್ಯ ಶಕ, ಈ ಧರ್ಮದರ್ಶಿ ಮಂಡಳಿಯು ಸಾಮಾನ್ಯ ಶಕ 1994ರಲ್ಲಿ, ಸಾಮಾನ್ಯ ಶಕ 1994ರಲ್ಲಿ ಈ ಎಲ್ಲಾ ಪ್ರದೇಶಗಳ ಸ್ವತಂತ್ರಗೊಳ್ತಾವ. ಈಗ ಇಲ್ಲಿ ಎಲ್ಲಾ ಪ್ರದೇಶಗಳ ಸ್ವತಂತ್ರಗೊಳ್ತಾವ. ಈಗ ಧರ್ಮದರ್ಶಿ ಮಂಡಳಿ ಯಾವಾಗ ಸ್ಥಾಪನೆ ಆಗ್ತೈತ, ಅವಾಗ ಈ 1944ರೊಳಗ ಎಲ್ಲಾ ಪ್ರದೇಶಗಳು ಏನ್ ಮಾಡ್ತಾವ? ಸ್ವತಂತ್ರಗೊಳ್ತಾವ. ಈ ಎಲ್ಲಾ ಪ್ರದೇಶಗಳ ಸ್ವತಂತ್ರಗೊಳ್ತಾವ. ನಾವು ಮೊದಲಿಗೆ ನೋಡುವಾಗ ವಿಶ್ವಸಂಸ್ಥೆಯನ್ನು ನೋಡಿದೆವು. ಅದರಲ್ಲಿ ಪ್ರಧಾನ ಕಾರ್ಯಗಳು, ಆಮೇಲೆ ಧರ್ಮದರ್ಶಿ ಮಂಡಳಿ, ಆಮೇಲೆ ಧರ್ಮದರ್ಶಿ ಮಂಡಳಿ, ಆಮೇಲೆ ನೆಕ್ಸ್ಟ್ ಆಗಿ ನೋಡಿದಾಗ ಅನೇಕ ಆರು ಇವುಗಳನ್ನು ನೋಡಿದೆವು ನಾವು. ಯಾವ್ಯಾವ? ಮೊದಲಿಗೆ ಏನ್ ನೋಡಿದೆವು? ಮಹಾಸಭೆ. ಮಹಾಸಭೆಯನ್ನು ನೋಡಿದೆವು. ಇನ್ ನೆಕ್ಸ್ಟ್ ಆಗಿ ಈ ಧರ್ಮದರ್ಶಿ ಮಂಡಳಿಯನ್ನು ನೋಡಿದೆವು. ಆಮೇಲೆ ಪ್ರಧಾನ ಕಾರ್ಯಾಲಯ ನೋಡಿದೆವು. ಅಂತಾರಾಷ್ಟ್ರೀಯ ನ್ಯಾಯಾಲಯವನ್ನು ನೋಡಿಕೊಂಡೆವು. ಭದ್ರತಾ ಮಂಡಳಿಯನ್ನು ನೋಡಿಕೊಂಡೆವು. ಮತ್ತು ಸಾಮಾಜಿಕ ಮತ್ತು ಆರ್ಥಿಕ, ಯಾವ್ದ್ರಿ? ಸಾಮಾಜಿಕ ಮತ್ತು ಆರ್ಥಿಕ ಮಂಡಳಿಯನ್ನು ಕೂಡ ನೋಡಿಕೊಂಡೆವು. ಈ ವಿಶ್ವಸಂಸ್ಥೆ ಎಂಬ ಅಧ್ಯಯನದಲ್ಲಿ ಇಷ್ಟು ನೋಡಿಕೊಂಡೆವು. ಇಲ್ಲಿಯವರೆಗೆ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಧನ್ಯವಾದಗಳು.